ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರದ ಲಕ್ಷ್ಮೀ ಪೂಜೆಯ ವ್ರತದ ವಿಧಾನವನ್ನು, ಎಷ್ಟು ವಾರ ಗುರುವಾರ ಲಕ್ಷ್ಮೀ ಪೂಜೆ ಬಂದಿದೆ, ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮಾರ್ಗಶಿರ ಲಕ್ಷ್ಮೀ ಪೂಜೆಯು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಲು ನಡೆಸುವ ಅತ್ಯಂತ ಮಹತ್ವದ ಪೂಜೆ. ಮಾರ್ಗಶಿರ ಮಾಸದಲ್ಲಿ ಪ್ರತಿ ಗುರುವಾರ ಭಕ್ತರು ಲಕ್ಷ್ಮೀ ಪೂಜೆಯ ಭಾಗವಾಗಿ ಪೂಜೆ ಮತ್ತು ಉಪವಾಸಗಳನ್ನು ಆಚರಿಸ್ತಾರೆ. ಈ ಪೂಜೆಯನ್ನು ಸಂಪತ್ತಿನ ಅಧಿದೇವತೆಯಾದ ಶ್ರೀ ಮಹಾಲಕ್ಷ್ಮಿಗೆ ಸಮರ್ಪಿಸಲಾಗುತ್ತೆ. ಈ ದಿನ ಗಂಗೆಯಲ್ಲಿ ಮುಂಜಾನೆ ಸ್ನಾನ ಮಾಡುವುದು, ಉಪವಾಸವಿರುವುದು ಮತ್ತು ಆದಷ್ಟು ದಾನಗಳನ್ನು ಮಾಡೋದು ಒಳ್ಳೆಯದು. ಮತ್ತು ಈ ದಿನ ಸತ್ಯನಾರಾಯಣರ ಕಥೆಯನ್ನು ಕೇಳುವುದು ಸಹ ಮಂಗಳಕರ. ಈ ಮಾರ್ಗಶಿರ ವ್ರತವನ್ನು ಆಚರಿಸುವವರು ಮಾಂಸಾಹಾರವನ್ನು ತ್ಯಜಿಸಬೇಕು ಮತ್ತು ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಮತ್ತು ತಲೆಗೆ ಸ್ನಾನ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು. ವ್ರತವನ್ನು ಮಾಡುವವರು ಈ ಮೂರೂ ನಿಯಮಗಳನ್ನು ಪಾಲಿಸಲೇಬೇಕಾಗುತ್ತದೆ. ಉಪವಾಸವಿದ್ದು ಪೂಜೆಯನ್ನು ಮಾಡುವುದು ತುಂಬಾ ಒಳ್ಳೆಯದು. ಈ ವರ್ಷ ಗುರುವಾರ ಲಕ್ಷ್ಮೀ ವ್ರತ ಆರಂಭವಾಗುವುದು ಡಿಸೆಂಬರ್ ಐದನೇ ತಾರೀಕು ಗುರುವಾರದಂದು. ಈ ಬಾರಿ ನಾಲ್ಕು ಗುರುವಾರಗಳು ಲಕ್ಷ್ಮೀ ವ್ರತವನ್ನು ಮಾಡಬಹುದು. ಹನ್ನೆರಡನೇ ತಾರೀಕು, ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತಾರನೇ ತಾರೀಕು. ವ್ರತವನ್ನು ಮಾಡುವವರು ಮುಟ್ಟಿನ ಸಮಯದಲ್ಲಿ ಆ ಒಂದು ವಾರ ಬೇರೆಯವರ ಹತ್ತಿರ ಪೂಜೆಯನ್ನು ಮಾಡಿಸಬಹುದು ಅಥವಾ ಆ ಒಂದು ವಾರ ವ್ರತವನ್ನು ಬಿಡಬಹುದು. ಇನ್ನು ಗುರುವಾರದ ಲಕ್ಷ್ಮೀ ವ್ರತವನ್ನು ಸರಳವಾಗಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ವ್ರತ ಈ ವ್ರತವನ್ನು ಮಾಡೋಕ್ಕೂ ಮುಂಚೆ ಗುರುವಾರದ ಲಕ್ಷ್ಮೀ ವ್ರತದ ಪುಸ್ತಕವನ್ನು ಸಂಪೂರ್ಣವಾಗಿ ಓದಿ. ಈ ಪುಸ್ತಕ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಈ ವ್ರತವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗತ್ತೆ. ವ್ರತವನ್ನು ದೇವರ ಮನೆಯಲ್ಲಾದರೂ ಮಾಡ್ಬೋದು. ಇನ್ನು ದೇವರ ಮನೆ ಚಿಕ್ಕದಿದೆ ಮಾಡೋಕ್ಕಾಗಲ್ಲ ಅನ್ನೋರು ಹಾಲಲ್ಲಿ ಆದರೂ ಮಾಡ್ಬೋದು. ಒಟ್ಟಿನಲ್ಲಿ ಜಾಗವನ್ನು ಶುಭ್ರಗೊಳಿಸಬೇಕು. ಹಿಂದಿನ ದಿನವೇ ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಹಾಲಲ್ಲಿ ಮಾಡೋರಿಗೆ ತೊಂದರೆ ಇಲ್ಲ. ಇನ್ನು ದೇವರ ಮನೆಯಲ್ಲಿ ವ್ರತವನ್ನು ಮಾಡುವವರು ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಡೈಲಿ ನಾವು ಮನೆ ದೇವರ ಕಳಶವನ್ನು ಇಟ್ಟು ಪೂಜೆ ಮಾಡ್ತೀವಿ, ಆದರೆ ಅದರ ಜೊತೆಗೆ ಲಕ್ಷ್ಮೀ ವ್ರತಕ್ಕೆ ಇನ್ನೊಂದು ಕಳಶವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಕೆಲವರ ಮನೆಯಲ್ಲಿ ದೇವರ ಕೋಣೆ ಚಿಕ್ಕದಾಗಿರುತ್ತೆ, ಎರಡೂ ಕಳಶವನ್ನಿಟ್ಟು ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ಈ ಒಂದು ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಲಕ್ಷ್ಮೀ ವ್ರತವನ್ನು ಮಾಡ್ತಿರೋದ್ರಿಂದ ಲಕ್ಷ್ಮೀ ಫೋಟೋವನ್ನು ಇಡಬೇಕಾಗತ್ತೆ. ಅಷ್ಟಲಕ್ಷ್ಮಿಯರ ಫೋಟೋ ಇದ್ದರೆ ಇನ್ನೂ ಒಳ್ಳೆಯದು. ಮೊದಲೇ ರಂಗೋಲಿಯನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಕಳಶವನ್ನು ಇಡೋಕೆ ಅಂತ ಅಕ್ಕಿಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಇಡಬೇಕು. ಕಳಶಕ್ಕೆ ಆದಷ್ಟು ನೀರು ಹೊರಗಿನಿಂದ ತರಬೇಕು. ಕಳಶದ ತುಂಬ ಶುದ್ಧವಾದ ನೀರನ್ನು ತೆಗೆದುಕೊಂಡು ಕಳಶಕ್ಕೆ ಗಂಧ, ಅರಿಶಿನ, ಕುಂಕುಮವನ್ನು ಇಡಬೇಕು. ನಂತರ ಕಳಶಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಎರಡು ಅಡಿಕೆ ಮತ್ತು ಬೆಳ್ಳಿ ಕಾಯಿನ್ ಇದ್ದರೆ ಹಾಕಿ ಅಥವಾ ಐದು ರೂಪಾಯಿ ಕಾಯಿನಾದರೂ ಹಾಕಿ. ನಂತರ ಕಳಸದ ಮೇಲೆ ಕೈಯನ್ನು ಇಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಕೈಯಲ್ಲಿ ಹಿಡ್ಕೊಂಡಿರುವ ಹೂವು ಮತ್ತು ಅಕ್ಷತೆಯನ್ನು ಕಳಶಕ್ಕೆ ಹಾಕಿ. ಕಳಶಕ್ಕೆ ಹೂವಿನಿಂದ ಮಾಡಿದ ಅಂಗಾರವನ್ನು ಕಟ್ಟಬೇಕು. ವೀಳ್ಯದೆಲೆ ಮತ್ತು ಹೂವಿನಿಂದ ಸೇರಿ ಮಾಡಿದ ಅಂಗಾರವನ್ನಾದರೂ ಕಟ್ಟಬಹುದು.
ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ವ್ರತದಲ್ಲಿ ಒಂದು ವಿಶೇಷ, ಐದು ತರಹದ ಹಣ್ಣಿನ ಎಲೆಗಳನ್ನು ಕಳಶಕ್ಕೆ ಇಡಬೇಕು. ಐದು ಹೂವಿನ ಎಲೆಗಳನ್ನು ಸಹ ಇಡ್ಬೋದು. ದಾಸವಾಳದ ಎಲೆ, ವೀಳ್ಯದೆಲೆ, ಮಾವಿನ ಎಲೆ, ನಿಮಗೆ ಯಾವುದು ಸಿಗುತ್ತೋ ಅದನ್ನು ಇಡಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇಡ್ಬೋದು. ನಾನಿಲ್ಲಿ ದಾಸವಾಳದ ಎಲೆಗಳನ್ನು ಇಟ್ಟಿದ್ದೀನಿ. ತೆಂಗಿನಕಾಯಿಯನ್ನು ಇಡಬೇಕು. ವ್ರತದ ನಾಲ್ಕು ವಾರಗಳು ಇದೇ ತೆಂಗಿನಕಾಯಿ ಇಡೋ ಇಡಬೇಕಾಗುತ್ತೆ. ಹಾಗಾಗಿ ನೋಡಿ ಚೆನ್ನಾಗಿರೋ ಕಾಯಿಯನ್ನು ಇಡಬೇಕಾಗುತ್ತೆ. ಪದ್ಧತಿ ಇರುವವರು ರೆಡಿ ಮಾಡ್ಕೊಂಡಿರುವಂತಹ ಮುಖಪದ್ಮವನ್ನು ಇಡಿ. ಅದಕ್ಕೆ ಗೆಜ್ಜೆ ವಸ್ತ್ರ, ಐದು ಎಳೆ ವ್ರತದ ದಾರವನ್ನು ಹಾಕಬೇಕು. ನಂತರ ಮಾಂಗಲ್ಯವನ್ನು ಹಾಕಬೇಕು. ಚಿನ್ನದ್ದಾದರೂ ಹಾಕ್ಬೋದು ಅಥವಾ ಅರಿಶಿನ ದಾರದಲ್ಲಿ ಮಾಡಿ ಆದರೂ ಹಾಕ್ಬೋದು, ಆಯ್ಕೆ ನಿಮ್ಮದು. ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಸರಳವಾಗಿ ಮಾಡ್ತೀನಿ ಅನ್ನೋರು ಇದೇ ಥರ ಪೂಜೆಯನ್ನು ಮಾಡ್ಬೋದು. ಇನ್ನು ಸ್ವಲ್ಪ ಅನುಕೂಲ ಇರೋರು ಬ್ಲೌಸ್ ಪೀಸ್ ಬಳೆಗಳನ್ನು ಹಾಕಿ ಪೂಜೆಯನ್ನು ಮಾಡ್ಬೋದು. ಮೊದಲ ವಾರದಲ್ಲಿ ಬಳಸಿದ ಬ್ಲೌಸ್ ಪೀಸ್ ಬಳೆಗಳನ್ನು ವ್ರತ ಮುಗಿಯುವವರೆಗೂ ಅದನ್ನೇ ಉಪಯೋಗಿಸ್ಬೇಕಾಗತ್ತೆ. ಗಣೇಶ ಮತ್ತು ಲಕ್ಷ್ಮಿಯ ವಿಗ್ರಹ ಇದ್ದರೆ ಇಡಿ. ನಾನು ಗಣೇಶ ಮತ್ತು ಲಕ್ಷ್ಮಿಯ ಕಾಯಿನ್ ಇಟ್ಟಿದ್ದೀನಿ. ಎರಡು ಬತ್ತಿಯನ್ನು ಒಸೆದುಕೊಂಡು ಒಂದು ಬತ್ತಿಯನ್ನಾಗಿ ಮಾಡಿಕೊಂಡು ದೀಪಗಳಿಗೆ ಹಾಕಬೇಕು. ಯಾವಾಗಲೂ ಅಷ್ಟೇ, ಯಾವುದೇ ದೀಪ ಹಚ್ಚಬೇಕಾದ್ರೂ ಇದೇ ಥರ ಬತ್ತಿ ಮಾಡಿಕೊಂಡು ದೀಪ ಹಚ್ಚಬೇಕಾಗುತ್ತೆ. ಊದ್ಬತ್ತಿಯಿಂದ ದೀಪಗಳನ್ನು ಹಚ್ಕೊಳ್ಬೇಕು. ಯಾವುದೇ ಪೂಜೆ ಮಾಡುವಾಗ ಮೊದಲಿಗೆ ಗಣೇಶನನ್ನು ಪೂಜೆ ಮಾಡಬೇಕು. ನಂತರ ಲಕ್ಷ್ಮಿ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡಿ ಆ ಕುಂಕುಮವನ್ನು ಡೈಲಿ ಹಣೆಗೆ ಹಚ್ಕೊಳ್ಬೇಕು. ಪ್ರತಿ ಗುರುವಾರ ಕುಂಕುಮಾರ್ಚನೆ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಕುಂಕುಮವನ್ನು ಹಾಕ್ಕೊಂಡು ಆ ಕುಂಕುಮಾರ್ಚನೆಯನ್ನು ಮಾಡಿ ಊದ್ಬತ್ತಿ ಧೂಪಗಳಿಂದ ಬೆಳಗಿ ತೆಂಗಿನಕಾಯಿಯನ್ನು ಒಡೆದು ಅಮ್ಮನವರಿಗೆ ಪ್ರಸಾದವನ್ನಾಗಿ ಪ್ರತಿ ವಾರ ಒಂದೊಂದು ಸಿಹಿ ಅಡುಗೆಯನ್ನು ಮಾಡಬೇಕಾಗತ್ತೆ. ಅದನ್ನು ನೈವೇದ್ಯವನ್ನು ಮಾಡಿ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ನಂತರ ದೇವರಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಾಲ್ಕು ವಾರವೂ ವ್ರತವನ್ನು ಮಾಡುವುದಕ್ಕೆ ಶಕ್ತಿ ಕೊಡಿ ಎಂದು. ರಾತ್ರಿ ಕೆಂಪಾರತಿಯನ್ನು ಬೆಳಗೋದು ಮಾತ್ರ ಮರಿಬೇಡಿ. ಗುರುವಾರ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿರೋದ್ರಿಂದ ಸಂಜೆನೇ ಕಳಶವನ್ನು ಬಲಗಡೆಯಿಂದ ಎಡಗಡೆಗೆ ಮೂರು ಬಾರಿ ಕದಲಿಸಿ ಹಾಗೆ ಬಿಡಬೇಕು. ಶುಕ್ರವಾರ ಬೆಳಗ್ಗೆ ಎಲ್ಲವನ್ನ ತೆಗಿಬೇಕಾಗತ್ತೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ನಂತರ ದೇವರಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಾಲ್ಕು ವಾರವೂ ವ್ರತವನ್ನು ಮಾಡುವುದಕ್ಕೆ ಶಕ್ತಿ ಕೊಡಿ ಎಂದು.